ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಫೇಮಸ್ ಮಡ್ಕಿ ಕಾಳು ಪಲ್ಯ ಮಾಡೋರದೇವಿ. ಎಲ್ಲ ಕಾಳಿನ ಪಲ್ಯ ಮಾಡೋದು ಒಂದು ಸರಿಯಾದ ವಿಧಾನ ಇರ್ತೈತಿ ಮತ್ತು ಅದಕ್ಕೊಂದು ಕರೆಕ್ಟ್ ಮಸಾಲೆ ಇರ್ತೈತಿ. ಹೆಂಗೆ ಬೇಕಾದಂಗೆ ಮಾಡಿದ್ರೆ ಅದ್ರದ್ದು ಯಾವುದೇ ಪೋಷಕಾಂಶಗಳು ನಮಗೆ ಸಿಗಂಗಿಲ್ಲ, ಉಲ್ಟಾ ನಮ್ಗೆ ಆ್ಯಸಿಡಿಟಿ ಅಂತ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾವ. ಅದನ್ನೆಲ್ಲ ಹೆಂಗೆ ಕರೆಕ್ಟ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋ ಪೂರ್ತಿ ತೋರಿಸ್ತೀನಿ. ಸೊ ನಡ್ರಿ ಸ್ಟಾರ್ಟ್ ಮಾಡೋಣ. ಎಲ್ಲದಕ್ಕಿಂತ ಮೊದಲು ನಾವು ಈ ಕಾಳಿನ ಪಲ್ಯ ಬೇಕಾಗಿರುವಂಥ ಹಸಿ ಖಾರನ ಹರ್ಕೊಳ್ಳೋಣ. ಹಸಿ ಖಾರ ಒಂದು ಬರೋಬ್ಬರಿ ಇತ್ತಂದ್ರೆ ಅರ್ಧ ಕೆಲಸ ಆದಂಗೆ ನೋಡ್ರಿ. ಈಗ ಎಲ್ಲಾನು ನಾನು ತರಕಾರಿನ ಸ್ವಚ್ಛಂಗೆ ತೊಳ್ಕೊಂಬಿಡತ್ತೇನೆ ಮೊದ್ಲಿಗೆ. ನಿಮಗೆ ದಿನಾ ದಿನ ಹಸಿ ಖಾರ ಅರಿಯಾಕ ಬೇಜಾರಾತಂದ್ರೆ ನೀವು ಒಂದು ವಾರವರೆಗೂ ಬೇಕಾದಷ್ಟು ಮಸಾಲಿನ ಒಂದು ಸತ ಅರೆದು ಸ್ಟೋರ್ ಮಾಡಿ ಇಟ್ಕೋಬಹುದು. ಈಗ ನಾ ಮೊದಲಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ, ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡೆ. ಹಸಿ ಮೆಣಸಿನ್ಕಾಯಿ ಆದಷ್ಟು ಖಾರನೂ ಆರಿಸ್ರಿ, ಅಂದ್ರೆ ಪಲ್ಯಗೆ ರುಚಿ ಬರ್ತೈತಿ. ನಾವು ಹಸಿ ಖಾರನ ಖಾರಕ್ಕೆ ಯೂಸ್ ಮಾಡೋದ್ರಿಂತ ಎಲ್ಲ ಉತ್ತರ ಕರ್ನಾಟಕದ ಅಡುಗೆಗಳಿಗೂ ಆದಷ್ಟು ಖಾರನ ಹಸಿ ಮೆಣಸಿನ್ಕಾಯಿನ ಆರಿಸ್ತೀವಿ. ನಂತರ ಸ್ವಲ್ಪ ಅಲ್ಲ ಅಥವಾ ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋರಿ. ಉಪ್ಪು ಹಾಕೊಂಡ್ರೆ ಕಹಿ ಅಂಶ ಬರಂಗಿಲ್ಲ ಮತ್ತು ಈ ಹಸಿ ಖಾರದ ಟೇಸ್ಟು ಚಲೋ ಬರ್ತೈತಿ. ನೀಟಾಗಿ ಹರ್ಕೊಳತ್ತೇನೆ ನಾನು. ನೀರು ಒಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಈ ಹಸಿ ಖಾರ ಅರಿಯುವಾಗ ನೀರು ಹಾಕೋದ್ರಿಂತ ಭಾಳ ದಿನ ಸ್ಟೋರ್ ಮಾಡಿ ಇಡೋಕ್ಕಾಗೋದಿಲ್ಲ. ಆಮೇಲೆ ಎಣ್ಣೆ ಒಳಗೂ ಚಲೋತ್ತಂಗೆ ಫ್ರೈ ಆಗಂಗಿಲ್ಲ. ಈಗ ನಾವು ಒಗ್ಗರಣೆ ಹಾಕೊಂಡ್ಬಿಡೋಣ. ಒಗ್ಗರಣೆಗೆ ನಾ ಒಂದು ಮಣ್ಣಿನ ಪಾತ್ರೆ ಇಟ್ಕೊಳತ್ತೀನಿ, ಅದಕ್ಕೆ ಎಣ್ಣೆ ಹಾಕೊಳತ್ತೀನಿ ರೀ. ಅಡ್ಗಿಗೆ ಪ್ಯೂರ್ ಗಾಣದ ಎಣ್ಣೆನ ಯೂಸ್ ಮಾಡಿರಿ. ನೀವು ರಿಫೈನ್ಡ್ ಆಯಿಲ್ ಯೂಸ್ ಮಾಡೋದ್ರಿಂತ ಹಾರ್ಟಿನ ಸಮಸ್ಯೆಗಳು ಭಾಳ ಆಗ್ತಾವ. ಒಂದು ಕಡೆ ರೊಕ್ಕ ಉಳ್ಸಕ್ಕೆ ಹೋಗಿ ಇನ್ನೊಂದು ಕಡೆ ರೊಕ್ಕ ಕಳ್ಕೊಬೇಕಾಗ್ತೈತಿ. ಎಣ್ಣೆ ಕಾದ ತಕ್ಷಣ ನಾನು ಸಾಸಿವೆ ಜೀರಿಗೆ ಹಾಕ್ಕೊಂಡೆ. ಸಾಸಿವೆ ಜೀರಿಗೆ ಚಲೋತ್ತಂಗೆ ಚಟಪಟ ಅಂದಮೇಲೆ ನಾನು ಕರಿಬೇವು ಹಾಕೊಳತ್ತೀನಿ. ಕರಿಬೇವನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಪಲ್ಯಗಳಿಗೆ ರುಚಿ ಬರ್ತೈತಿ. ನಂತರ ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡಿನ ಹೆಚ್ಚಿ ಹಾಕ್ಕೊಳತ್ತೀನಿ. ಆಮೇಲೆ ಹಸಿ ಖಾರನೂ ಹಾಕ್ಕೊಂಡೆ ನಾನು. ಉಳ್ಳಾಗಡ್ಡಿ ಅತಿ ಏನು ಫ್ರೈ ಮಾಡೋದು ಬೇಕಾಗಂಗಿಲ್ಲ ರೀ, ಸ್ವಲ್ಪ ಅದ್ರದ್ದು ಕಲರ್ ಚೇಂಜ್ ಆತಂದ್ರೆ ಸಾಕು. ಆಮೇಲೆ ಹಸಿ ಖಾರನೂ ಹಸಿ ವಾಸನೆ ಹೋಗುವವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನಂತರ 2 ಟೊಮೆಟೊನ ಹೆಚ್ಚಿ ಹಾಕೊಳತ್ತೀನಿ. ಈ ಕಾಳಿನ ಪಲ್ಯಗಳಿಗೆ ಅಥವಾ ಉತ್ತರ ಕರ್ನಾಟಕದ ಅಡುಗೆಗಳಿಗೆ ನಾವು ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಯೂಸ್ ಮಾಡ್ತೀವಿ. ನಿಮಗೆ ಬೇಕಾದ್ರೆ ಹುಣಸೆಹಣ್ಣಿನ ರಸಾನ ನೀವು ಹಾಕೋಬಹುದು ಅಥವಾ ಈ ರೀತಿ ಟೊಮೆಟೊನೂ ಹಾಕೋಬಹುದು. ಟೊಮೆಟೊ ಹಾಕಿದ್ಕೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಆ ನಂತರ ಬೆಲ್ಲ ಹಾಕ್ಕೊಂಡೆ. ಇಲ್ಲಿ ಕರಿ ಬೆಲ್ಲನ ಯೂಸ್ ಮಾಡತ್ತೇನೆ ರೀ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಕಲರ್ ಸಂಬಂಧ ಸ್ವಲ್ಪ ಅರಿಶಿನ ಹಾಕೋತೇನೆ. ಈಗ ನೀವು ಕೆಂಪು ಖಾರನೂ ಹಾಕೋಬಹುದು. ಇದೇ ಸೇಮ್ ಮಸಾಲೆ ಕೆಂಪು ಖಾರ ಹಾಕೊಂಡ್ರೆ ಅದೊಂಥರ ರುಚಿ ಅನಿಸ್ತೈತಿ, ಗ್ರೀನ್ ಕಲರ್ ಮಾಡಿದ್ರೆ ಅದೊಂಥರ ರುಚಿ ಅನಿಸ್ತೈತಿ. ಈಗೇನು ಮಾಡೋಣ, ಅರಿಶಿನ ಹಾಕೊಂಡಾದ್ಮೇಲೆ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಬಿಡೋಣ್ರಿ ಈ ಒಗ್ಗರಣೆ ಒಳಗನ. ಯಾಕಂತ ಹೇಳಿ ಹೇಳ್ತೀನಿ. ಇದು ಟೊಮೆಟೊ ಸ್ವಲ್ಪ ಮೆತ್ತಗೆ ಬೆಂದ್ರೆ ಸಾಕು. ಆಮೇಲೆ ಸ್ವಲ್ಪ ಆ ನೀರಿನ ಅಂಶ ಆ ಒಗ್ಗರಣೆ ಒಳಗೆ ಇರ್ಬೇಕು. ಈಗ ನೋಡ್ರಿ, ಒಂದು 2 ನಿಮಿಷ ನಾನು ಲಿಡ್ ಕವರ್ ಮಾಡಿ ಬೇಯಿಸ್ಕೊಂಡೆ ಅದನ್ನು. ಈಗ ನಮ್ದು ಹೀರೋ ಇಂಗ್ರೀಡಿಯೆಂಟ್ ಬರ್ತೈತಿ, ಅದೇನಂತ ಹೇಳಿ ನೋಡೋಣ.
ಮೊಳಕೆ ಒಡೆದಿದ್ದ ಮಡ್ಕಿ ಕಾಳು. ಮಡ್ಕಿ ಕಾಳನ್ನ ಒಂದು ಇಡೀ ದಿನ ನೆನೆಸಿಟ್ಟು ರಾತ್ರಿ ಈ ರೀತಿ ಅರ್ಬಿ ಒಳಗೆ ಕಟ್ಟಿಟ್ಟಿದ್ದೆ ಒಂದು 2 ದಿವಸವರೆಗೂ. ಇಷ್ಟು ಚಲೋ ಮೊಳಕೆ ಬಡ್ದಾವ ನೋಡ್ರಿ. ಈಗ ಈ ಕಾಳುಗಳನ್ನ ಆ ಒಗ್ಗರಣೆ ಒಳಗೆ ಹಾಕ್ಕೊಂಬಿಡೋಣ. ಒಗ್ಗರಣೆ ಒಳಗೆ ಹಾಕ್ಕೊಂಡ್ಕೊಳ್ಳೆ ಒಂದು ನಿಮಿಷ ನೀವು ಲಿಡ್ ಕವರ್ ಮಾಡಿ ಬೇಯಿಸ್ಕೋಬೇಕಾ. ಆಮೇಲೆ ಫ್ಲೇಮ್ ಆಫ್ ಮಾಡಿಬಿಡ್ರಿ. ಅದು ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕು ನಾವು. ಯಾಕಂತ ಹೇಳಿ ಹೇಳ್ತೀನಿ, ಈ ಮಡಿಕೆ ಕಾಳು ಅಂದ್ರೆ ಮೊಳಕೆ ಹೊಡೆದಿದ್ದ ಕಾಳು ಅದಾವಲ್ಲ, ಅದೊಂದು ಜೀವ ಕೊಡೋಷ್ಟು ಶಕ್ತಿ ಇರ್ತೈತಿ. ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೋಬಹುದು ಅದ್ರೊಳಗೆ ಎಷ್ಟು ಪೋಷಕಾಂಶಗಳು ಇರ್ತಾವ ಅಂತ ಹೇಳಿ. ನೀವು ನೀರು ಹಾಕಿ ಬರೋಬ್ಬರಿ ಇದನ್ನು ಕುದಿಸಿದ್ರಂದ್ರೆ ಅದ್ರೊಳಗಿದ್ದೆಲ್ಲ ವಿಟಮಿನ್ಸ್ ಮತ್ತು ಮಿನರಲ್ಸ್ ಹೋಗ್ಬಿಡ್ತಾವ. ಅದು ಉಲ್ಟಾ ಏನಾಗ್ತೈತಿ, ನಮ್ಗೆ ಆ್ಯಸಿಡಿಟಿಗೆ ಪ್ರಾಬ್ಲಮ್ ಆಗ್ತೈತಿ. ಅಂದ್ರೆ ಡೈಜೆಸ್ಟ್ ಆಗಂಗಿಲ್ಲ ಜಲ್ದಿ ಆ ರೀತಿ ನೀರು ಹಾಕಿ ಕುದಿಸೋದ್ರಿಂತ. ಹಿಂಗೆ ಲಿಡ್ ಕವರ್ ಮಾಡಿ ಹಬೆ ಒಳಗೇನು ನಾವು ಬೇಯಿಸ್ತೇವಲ್ಲ, ಅದು ಬೆಸ್ಟ್ ನೋಡ್ರಿ. ಅಗದಿ ಪ್ರೋಟೀನ್ ಅಂಶ ಇದ್ರೊಳಗೆ ಸಿಗ್ತೈತೆ ನಮಗೆ. ಮ್ಯಾಲೆ ಕಂಪಲ್ಸರಿ ನಮ್ಮ ಉತ್ತರ ಕರ್ನಾಟಕದ ಗುರಳ್ ಪುಡಿ ಹಾಕ್ಕೊಂಡೆ ನಾನು. ಇದನ್ನು ಹಾಕೋದ್ರಿಂತ್ರ ಪಲ್ಯಗೆ ಅದು ಒಂದು ಎಕ್ಸ್ಟ್ರಾನ ಟೇಸ್ಟ್ ಕೊಡ್ತೈತೆ ನೋಡ್ರಿ. ಎಲ್ಲ ಮಿಕ್ಸ್ ಮಾಡಿ ನಾನು ಮ್ಯಾಗ ಭಾಳಷ್ಟು ಕೊತ್ತಂಬರಿ ಹೆಚ್ಚಿದ್ದು ಹಾಕ್ಕೊಂಡು ಇದನ್ನು ಸರ್ವ್ ಮಾಡ್ತೀನಿ. ಎದ್ರ ಜೊತೆ ಅಂತಂದ್ರೆ ರೊಟ್ಟಿ ಅಥವಾ ಚಪಾತಿ ಯಾವ್ದಾರ ಇರಲಿ. ನಾ ಇಲ್ಲಿ ಜೋಳದ ರೊಟ್ಟಿ ಜೊತೆ ಇದನ್ನು ಹಾಕ್ಕೊಳತ್ತೇನೆ ರೀ. ಜೋಳದ ರೊಟ್ಟಿ, ಮಡ್ಕಿ ಕಾಳು ಪಲ್ಯ, ಸ್ವಲ್ಪ ಶೇಂಗಾ ಚಟ್ನಿನೂ ಇವತ್ತೇ ರೆಡಿ ಮಾಡಿದ್ದೆ ನಾನು. ಮಸ್ತ್ ಅಂದ್ರೆ ಮಸ್ತ್ ಆಗೈತದು. ಮ್ಯಾಗ ಮೊಸರು, ಆಹಾ ಹಾ ಭಾರಿ ಆಯ್ತು ನೋಡ್ರಿ. ನೋಡಿದ್ರಲ್ಲ ಮಡ್ಕಿ ಕಾಳು ಪಲ್ಯ ಯಾವ ರೀತಿ ಮಾಡ್ಬೇಕಂತ ಹೇಳಿ. ಈ ವಿಡಿಯೋ ಸೇರ್ತಂದ್ರೆ ಲೈಕ್ ಮಾಡಿರಿ ಮತ್ತು ಆದಷ್ಟು ಶೇರ್ ಮಾಡಿರಿ.